ಯಾವ್ದಾದ್ರು ಒಂದು ಫ್ರೂಟ್. ಮಿಂಚು, please. It's very difficult to do a YouTube video. This is what? Five minutes video ಮಾಡಲ್ಲ, ಸುಮ್ಮನೆ ಕೂತೀಯಾ? Please. I have to video on this. How difficult it is to do YouTube channel when you have kids. This is the twelfth take. ನಮ್ಮ ಮಾತಾಡ್ಲಾ? ಆಯ್ತಾ? ಇಲ್ವಾ? Hello, come here. ಇಲ್ಲ, ಇಲ್ಲ, ಇಲ್ಲಿ ಕಾಣಿಸ್ಬೇಕು ನಾವು. Hello, hello. Okay, done. ತಗೋ, ಆಯ್ತು, ಮಾತಾಡಾಯ್ತು. ಸುಮ್ಮನೆ ಕೂತ್ಕೋ five minutes. So video start ಮಾಡೋದಕ್ಕಿಂತ ಮುಂಚೆ I want to ask you guys to subscribe to my channel. Subscribe ಮಾಡಿ, ಸೊ that ನಿಮಗೆ ಇನ್ ಫ್ಯೂಚರ್ ನನ್ನ ವೀಡಿಯೋಸ್ ಅಪ್ಲೋಡ್ ಮಾಡ್ದಂಗೆ ನಿಮಗೆ ವೀಡಿಯೋಸ್ ಬರ್ತಾ ಇರುತ್ತೆ ಆಟೋಮ್ಯಾಟಿಕ್ಕಾಗಿ. ಆ್ಯಂಡ್ ಈವನ್ ನನಗೂ ಕೂಡ ಹೆಲ್ಪ್ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ. So hi guys, welcome back to my channel. So ಇವತ್ತಿನ video is all about constipation remedies. So ನಿಮ್ಮ ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ರೆ, ಅಂದರೆ ಅಜೀರ್ಣ or loose motion or loose stools ಅಂತ ಹೇಳ್ತೀವಿ, ಈ ಪ್ರಾಬ್ಲಮ್ ಇತ್ತು ಅಂದರೆ ಸೊ ಈ ರೆಮಿಡೀಸ್ನ ಟ್ರೈ ಮಾಡಿ ನೋಡಿ. They are hundred percent efficient, not even for babies, kids, it also works on adults.
You will thank me.
Okay, let's get started. So ನೀವು at the stretch English medicine ಅಂದರೆ ಟ್ಯಾಬ್ಲೆಟ್ಸ್ ಮತ್ತು ಸಿರಪ್ನ ಕೊಡೋದಕ್ಕಿಂತ ಮುಂಚೆ ಸೊ ನೀವು ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ, ನಿಮ್ಮ ಕಿಚನಲ್ಲಿ ಈಸಿಲಿ ಅವೈಲೇಬಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ, you can cure your babies or your constipation.
<laughs> Coming to first problems.
First remedy, four magical P's, ಅಂದರೆ ನಾಲ್ಕು ಪಿ ಇಂದ ಸ್ಟಾರ್ಟ್ ಆಗೋ fruits: peach, prunes, pear fruit and papaya. So ಇದು ನಾಲ್ಕು works wonders on your baby's stomach. So ಇದನ್ನ ಬರೇ ಬೇಬೀಸ್ ಅಲ್ಲ, ಇವನ್ ನಿಮ್ಮದು ಡೈಲಿ ರೂಟೀನಲ್ಲಿ ಅಟ್ಲೀಸ್ಟ್ ಯಾವುದಾದ್ರೂ ಒನ್ ಫ್ರೂಟ್ ಡೈಲಿ ಖಂಡಿತ ನೀವು ತಿನ್ನಲೇಬೇಕು. ಸೊ ನೀವು ತಿಂದ್ರಿ ಅಂದರೆ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮ್ಮ ಮಕ್ಕಳಿಗೆ ಇದನ್ನ ಯಾವ ಥರ ಕೊಡ್ತೀರ ಅನ್ನೋದು ಡಿಪೆಂಡ್ಸ್ ಆನ್ you. ನೀವು ಇದನ್ನ ಜ್ಯೂಸ್ ಮಾಡಬೇಕಾದ್ರೂ ಕೊಡ್ಬೋದು, ಯಾವ್ದಾದ್ರು ಬೇರೆ ಫುಡ್ ಜೊತೆಗೆ ಆ್ಯಡ್ ಮಾಡಿ ಬೇಕಾದ್ರೂ ಕೊಡ್ಬೋದು. ಪಪಾಯಾಸ್ ಎಲ್ಲ ಹಾಗೆ ತಿಂತಾರೆ ಬೇಕಿದ್ರೆ. ಸೊ ಪೀಚ್, ಪಿಯರ್ ಫ್ರೂಟ್ಸ್ ಇದನ್ನೆಲ್ಲ ಹೆಂಗಾದ್ರೂ ಒಟ್ ಡೈಲಿ ಮಾತ್ರ ಯಾವ್ದಾದ್ರು ಒಂದು ಫ್ರೂಟ್ ನಿಮ್ಮ ಮಕ್ಳ ಡಯಟಿಗೆ ಆ್ಯಡ್ ಮಾಡಿ. So it's a proven remedy. ಆರಾಮಾಗಿ ನಿಮ್ಮ ಮಕ್ಳ ಕಾನ್ಸ್ಟಿಪೇಷನ್ನ ವಿತ್ ಇನ್ ಒನ್ ಡೇ ನೀವು ನಿಲ್ಲಿಸ್ಬೋದು. So the second point is giving your child a lots of water. ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿಸ್ರಿ. ಸೊ ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳು ಆಲ್ಮೋಸ್ಟ್ ಎಲ್ಲ ಫುಲ್ ಬ್ರೆಸ್ಟ್ ಫೀಡಿಂಗ್ ಮಿಲ್ಕ್ ಇನ್ನೇನು ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ, ಅದನ್ನೇ ಕುಡಿತಾ ಇರ್ತಾರೆ. But once they start with the solids, ಅಂದರೆ ಊಟ ಮಾಡೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಲಿಕ್ವಿಡ್ ಇಂಟೇಕ್ ಕಮ್ಮಿ ಆಗುತ್ತೆ, ಸಾಲಿಡ್ ಇಂಟೇಕ್ ಜಾಸ್ತಿ ಆಗುತ್ತೆ.
And um,
ಲಿಕ್ವಿಡ್ಸ್ನ ನೀವು ಅವ್ರು ನೀರು ಕುಡಿಲಿಲ್ಲ ಅಂದರೆ at least you can give them in the form of juices. Juices ಕೊಡಿ, ಎಳ್ನೀರು ಕೊಡಿ, ಮಜ್ಜಿಗೆ ಕೊಡಿ, ಈ ಥರ ಒಟ್ಟು ಯಾವ್ದಾದ್ರು ಒಂದು ಫ್ಲೂಯಿಡ್ ಕಂಟೆಂಟ್ ಮಕ್ಕಳು ಬಾಡಿ ಒಳಗೆ ಹೋಗ್ಬೇಕು.
and uh,
ಊಟ ಆದಮೇಲೆ ಮಕ್ಕಳು ನೀರು ಬೇಡ ಅಂದಾಗ ಪೇರೆಂಟ್ಸ್ ಏನು ಮಾಡ್ತಾರೆ, ಆಯಿತು ಹತ್ತು ನಿಮಿಷ ಬಿಟ್ಟು ನೀರು ಕುಡಿ, ಕಾಲು ಗಂಟೆ ಬಿಟ್ಟು ನೀರು ಕುಡಿ ಅಂತ ಹೇಳ್ತಾರೆ. But that is not gonna work. ಊಟ ಆದ ತಕ್ಷಣ ಎಷ್ಟಾದ್ರೂ ಪರವಾಗಿಲ್ಲ, ಇಷ್ಟು ನೀರಾದರೂ ಕುಡಿಸ್ಲೇಬೇಕು.
ಆ್ಯಂಡ್ ಹೋಲ್ ಡೇ ನೀವು ಇಷ್ಟಿಷ್ಟು ನೀರು ಕುಡಿ ಕುಡಿ ಅಂತ ಫೋರ್ಸ್ ಮಾಡೋದಕ್ಕಿಂತ ಅವ್ರಿಗೆ ಇಷ್ಟ ಆಗಿರೋ ಬಾಟ್ಲಲ್ಲಿ ಇಲ್ಲ ಫೇವ್ರೇಟ್ ಬಾಟ್ಲಲ್ಲಿ ನೀರನ್ನ ಫಿಲ್ ಮಾಡಿ ಕೊಡಿ. Sip by sip whole day ಕುಡಿತಾ ಇರಲಿ. ಹಂಗೆ ಕುಡಿಯೋದ್ರಿಂದ ಅವ್ರ ಬಾಡಿ ಯಾವಾಗಲೂ ಹೈಡ್ರೇಟ್ ಆಗಿರುತ್ತೆ ಆ್ಯಂಡ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮಿಂದ ಅವರು ಸಫರ್ ಮಾಡೋಕ್ಕೆ ಚಾನ್ಸೇ ಇರಲ್ಲ.
The third point is using hot towels.
ಬಿಸಿ ನೀರಲ್ಲಿ ಟವಲ್ಸ್ನ ಅದ್ದಿ ಹಿಂಡಿ ಮಕ್ಕಳು ಹೊಟ್ಟೆ ಮೇಲೆ ಹಾಕಿ, ಹೊಟ್ಟೆ ನೋವು ಇತ್ತು ಅಂದರೆ.
So
ಸೊ ಅವಾಗ ಏನಾಗುತ್ತೆ ಅಂದರೆ ಅವ್ರದ್ದು ಹೊಟ್ಟೆಗೆ ರಿಲ್ಯಾಕ್ಸಿಂಗ್ ಫೀಲಿಂಗ್ ಬರುತ್ತೆ, ಕಂಫರ್ಟಬಲ್ ಫೀಲಿಂಗ್ ಬರುತ್ತೆ. ಸೊ ಆಮೇಲೆ ಹೊಟ್ಟೆ ನೋವಿತ್ತು ಅಂದರೆ, ಮಸಲ್ಸ್ ಫುಲ್ ಟೈಟ್ ಆಗಿತ್ತು ಅಂದರೆ ಅದೆಲ್ಲ ಲೂಸನ್ ಅಪ್ ಆಗುತ್ತೆ. ಸೊ that ಅವ್ರು ಆರಾಮಾಗಿ ಸ್ಟೂಲ್ಸ್ ಪಾಸ್ ಮಾಡ್ತಾರೆ, ಅಂದರೆ ಪಾಟಿ ಮಾಡ್ತಾರೆ, ಆ್ಯಂಡ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮಿಂದ they can get prevented. So that is the third point. So coming to fourth point and my favourite one, that is oil massaging. So up to two years obviously ಎಲ್ಲ ಮಕ್ಕಳಿಗೂ ಹೋಲ್ ಬಾಡಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾರೆ. ಬಟ್ ಟೂ ಇಯರ್ಸ್ ಆದ್ಮೇಲಿಂದ ಸುಮಾರು ಜನ ಸ್ಟಾಪ್ ಮಾಡಿಬಿಡ್ತಾರೆ. It's okay if you stop, but ಹೊಟ್ಟೆಗೆ ಮಾತ್ರ ಮಸಾಜ್ ಮಾಡ್ತಾ ಇರ್ರಿ on the daily basis. So ಯಾವ್ದಾದ್ರೂ ಓಕೆ, ಕೋಕೋನಟ್ ಆಯಿಲ್, ಬಾದಾಮ್ ಆಯಿಲ್, ಆಲಿವ್ ಆಯಿಲ್, ಯಾವ ಆಯಿಲ್ ಇರುತ್ತೋ ಅದನ್ನ ಸ್ವಲ್ಪ ಬಿಸಿ ಮಾಡಿ ಮಕ್ಕಳ ಹೊಟ್ಟೆಗೆ ಮಸಾಜ್ ಮಾಡಿ. Three to four minutes daily massage ಮಾಡಿದ್ರೆ ಸಾಕು. ಮಾರ್ನಿಂಗ್ ಸ್ನಾನಕ್ಕಿಂತ ಮುಂಚೆ ಮಸಾಜ್ ಮಾಡ್ಬೋದು, ಇಲ್ಲ ಅವ್ರು ಮಲ್ಗಕ್ಕಿಂತ ಮುಂಚೆ ರಾತ್ರಿ ಮಸಾಜ್ ಮಾಡ್ಬೋದು. ಸೊ ರಾತ್ರಿ ಮಸಾಜ್ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಅಂದರೆ ಮಕ್ಕಳಿಗೆ ಒಳ್ಳೆ ನಿದ್ದೆ ಬರುತ್ತೆ, ಕಂಫರ್ಟಬಲ್ ಫೀಲಿಂಗ್ ಬರುತ್ತೆ, ಸ್ವಲ್ಪ ಬೆಚ್ಚಗಿನ ಫೀಲಿಂಗ್ ಬರುತ್ತೆ ಆ್ಯಂಡ್ ಮಾರ್ನಿಂಗ್ ಎದ್ದ ತಕ್ಷಣ ಕರೆಕ್ಟಾಗಿ ಸ್ಟೂಲ್ಸ್ ಪಾಸ್ ಆಗುತ್ತೆ. So that you can prevent constipation. That is a fourth point. So coming to fifth point, ನಿಮ್ಮ ಮಕ್ಕಳು ಡಯಟ್ ಅಂದರೆ ಡೈಲಿ ಫುಡ್ಡಲ್ಲಿ ಫೈಬರ್ ಕಂಟೆಂಟ್, ಫೈಬರ್ ರಿಚ್ ಫುಡ್ನ ನೀವು ಅಡಾಪ್ಟ್ ಮಾಡಬೇಕು. So some of the foods are like apples. So ಆ್ಯಪಲ್ದ ಮೇಲ್ಗಡೆ ಸ್ಕಿನ್ ತೆಗೆದು ಆ್ಯಪಲ್ನ ಕೊಡಿ ಮಕ್ಕಳಿಗೆ. Or you can give broccoli. Broccoli is not a fancy food, ಎಲ್ಲಿ ಬೇಕಾದರೂ ಸಿಗುತ್ತೆ ಬ್ರಾಕಲಿನ. ಬ್ರಾಕಲಿನ ಚೆನ್ನಾಗಿ ತೊಳೆದು ಬಿಸಿನೀರಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡಿ ಸ್ವಲ್ಪ ಸಾಲ್ಟ್ ಮತ್ತು ಪೆಪ್ಪರ್ ಈ ಥರ ಏನಾದ್ರು ಹಾಕಿ ಕೊಡಿ ಮಕ್ಕಳಿಗೆ, ತುಂಬ ಟೇಸ್ಟಿಯಾಗಿರುತ್ತೆ. And it's very rich in minerals, very good food broccoli is. Broccoli ಕೊಡಿ. ಆ್ಯಂಡ್ ಆಲೂಗಡ್ಡೆ, ಪೊಟ್ಯಾಟೋಸ್ you can give. ಆಮೇಲೆ bananas, they are all rich in fibers. So ಇದನ್ನ ನಿಮ್ಮ ಮಕ್ಕಳ ಡೈಲಿ ಫುಡ್ ರೂಟೀನಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ. And the next is exercising. Exercise ಹೆಂಗೆ ಮಾಡಿಸ್ಬೋದು ಮಕ್ಕಳಿಗೆ ಅಂದರೆ, ಮಕ್ಕಳನ್ನ ಬೆಡ್ ಮೇಲೆ ಮಲಗಿಸಿ ಕಾಲಿಟ್ಕೊಂಡು ಸೈಕ್ಲಿಂಗ್ ಮೋಷನಲ್ಲಿ ಮಕ್ಳ ಕಾಲನ್ನ ಮಾಡಿ, or just up and down ಪೊಸಿಷನಲ್ಲಿ, but ಅವ್ರ ಹೊಟ್ಟೆಗೆ ಏನಾದ್ರು ರಿಲ್ಯಾಕ್ಸೇಷನ್ ಆರ್ ಎಕ್ಸಸೈಸ್ ಫೀಲಿಂಗ್ ಸಿಗಬೇಕು, ಆ ಥರದ್ದು ಯಾವುದಾದ್ರೂ ಎಕ್ಸಸೈಸ್ ಮಾಡಿಸಿ. So that again muscles will get loosen up and ಅವ್ರದ್ದು ಸ್ಟೂಲ್ಸ್ ಪಾಸ್ ಆಗೋಕ್ಕೆ, ಅವ್ರ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಪ್ರಿವೆಂಟ್ ಮಾಡೋಕ್ಕೆ ತುಂಬ. ನಾನು ಎಲ್ಲ ಪೇರೆಂಟ್ಸ್ಗೂ ಒಂದು ಸಜೆಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ.
ತುಂಬಾನೇ ಹೆಲ್ಪ್ ಆಗುತ್ತೆ.
That is, ನಿಮಗೆ ಹೊರಗೆ ತಿನ್ನೋಕೆ ಇಷ್ಟ ಇದ್ದರೆ ತಿನ್ನಿ, ಯಾಕೆಂದರೆ ನಿಮಗೆ ಜೀರ್ಣ ಆಗೋ ಶಕ್ತಿ ಇರುತ್ತೆ. ಬಟ್ ಮಕ್ಕಳಿಗೆ they are very tiny, they are still developing, ಅವರಿಗೆ ಜೀರ್ಣ ಆಗೋ ಶಕ್ತಿ ಇರಲ್ಲ. ಸೊ ಆದಷ್ಟು ಅವರಿಗೆ ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ. ನಾನು ತಿನ್ನಿಸ್ಲೇಬೇಡಿ ಅಂತ ಹೇಳಲ್ಲ, ಬಟ್ ಅವಾಯ್ಡ್ ಮಾಡಿ. ಸೊ ನೀವು ಹೋಟೆಲಿಗೆ ಹೋಗ್ತಾ ಇದ್ದೀರಾ, ಅವ್ರಿಗೆ ಮಾರ್ನಿಂಗಿಂದ ಹೋಟೆಲ್ಗೆ ಹೋಗೋಣ ಹೋಟೆಲ್ಗೆ ಹೋಗೋಣ ಅಂತ ಹೇಳೋದ್ಕಿಂತ ರಾತ್ರಿ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲೇ ಅವ್ರಿಗೆ ಚೆನ್ನಾಗಿ ಊಟ ಮಾಡಿಸ್ಕೊಂಡು ಹೋಟೆಲಿಗೆ ಕರ್ಕೊಂಡೋದ್ರೆ ಸೊ ಅಲ್ಲಿ ಅವ್ರು ತಿನ್ನೋ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಸೊ ಈ ಥರ ನೀವು ಪ್ಲ್ಯಾನ್ ಮಾಡಿ ಮಕ್ಕಳಿಗೆ ಸ್ವಲ್ಪ ಹೊರಗಿನ ಫುಡ್ನ ಅವಾಯ್ಡ್ ಮಾಡ್ಬೋದು. ಆ್ಯಂಡ್ ಸುಮಾರು ಮಕ್ಕಳಿಗೆ constipation ಪ್ರಾಬ್ಲಮ್ ಆಗದೆ, I mean ನನ್ನ ಮಗಳಿಗೂ ಸುಮಾರು ಸತಿ ಆಗಿದೆ ಮಿಂಚುಗೆ.
ಹೊರಗಡೆ ಫುಡ್ ತಿಂದಾಗ.
ಸೊ ಇದೆಲ್ಲ ರೆಮಿಡೀಸ್ ಯೂಸ್ ಮಾಡಿ ನನಗೆ ಸುಮಾರು ಪಪಾಯ ಮತ್ತು ಪಿಯರ್ ಫ್ರೂಟ್ ತುಂಬಾ ವರ್ಕ್ ಆಗುತ್ತೆ ಮಿಂಚು ಮೇಲೆ. And oil massaging is also very good. ತುಂಬ ರಿಲ್ಯಾಕ್ಸ್ಡ್ ಫೀಲಿಂಗ್ ಸಿಗುತ್ತೆ ಅವಳಿಗೆ. So as I said, these are all a proven remedies. ಇದನ್ನೆಲ್ಲ ನೋಡಿ ಯೂಸ್ ಮಾಡಿ ನಿಮ್ಮ ಮಕ್ಕಳಿಗೆ ಆರ್ ಅಡಲ್ಟ್ಸ್ ಯಾರಿಗಾರು ಆಗಲಿ constipation ಪ್ರಾಬ್ಲಮ್ ಇತ್ತು ಅಂದರೆ you can get prevented from that. So ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಯಿತು ಅಂತ ಅನ್ಕೊಂತೀನಿ. ಸೊ ನೆಕ್ಸ್ಟ್ ಅಗೇನ್ ಹೊಸ ವಿಡಿಯೋಂದಿಗೆ ಬರ್ತೀನಿ. Till then, take care, bye.